ಜಿಲ್ಲಾಡಳಿತದ ವಿರುದ್ಧ ಶಾಸಕ ಸ್ವರೂಪ್ ಪ್ರಕಾಶ್ ಅವರು ಪ್ರತಿಭಟನೆಯನ್ನು ನಡೆಸಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ Hasana ದಲ್ಲಿ ಮಾಜಿ ಶಾಸಕ ಪ್ರೀತಂ ಜೇಗೌಡ ವ್ಯಂಗ್ಯವಾಡಿದ್ದಾರೆ. ಜಿಲ್ಲಾಡಳಿತದ ವಿರುದ್ಧ ಶಾಸಕ ಸ್ವರೂಪ್ ಪ್ರಕಾಶ್ ಅವರು ಈಗಾಗಲೇ ಪ್ರತಿಭಟನೆಯನ್ನ ನಡೆಸಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ Hasana ದಲ್ಲಿ ಮಾಜಿ ಶಾಸಕ ಪ್ರೀತಂ ಜೇಗೌಡ ವ್ಯಂಗ್ಯವಾಡಿದ್ದಾರೆ. ಹಲವು ಕಿಲೋಮೀಟರ್ ಸರದಿ ಸಾಲಿನಲ್ಲಿ ನಿಂತು ಜನರು ತಾಯಿಯ ದರ್ಶನವನ್ನ ಪಡಿತಾ ಇದ್ದಾರೆ. ಸರದಿ ಸಾಲಲ್ಲಿ ನಿಂತು ಭಕ್ತರು ದರ್ಶನವನ್ನ ಪಡಿತಾ ಇದ್ದಾರೆ. ಜಿಲ್ಲಾಡಳಿತದ ಮುಂಜಾಗ್ರತೆಯಿಂದ ಯಶಸ್ವಿಯಾಗಿ ನಡೀತಾ ಇದೆ ಹಾಸನಾಂಬ ಜಾತ್ರೆ. ಸ್ಥಳೀಯ ಶಾಸಕರ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಎಂದು ಈ ರೀತಿ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಸ್ಥಳೀಯ ಶಾಸಕರು ಇದೀಗ ಈ ವಿಚಾರಕ್ಕೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ? ಕೇಂದ್ರ ಸಚಿವರಿಗೆ ಗೌರವ ಕೊಟ್ಟಿಲ್ಲ ಅಂದ್ರೆ ಪ್ರತಿಭಟನೆಯನ್ನ ಮಾಡಬೇಕಾ? ಅದಕ್ಕೆ ಕಾರಣ ಸ್ವರೂಪ್ ಪ್ರಕಾಶ್ ಅವರವರಾಗಿದ್ದಾರೆ. ಅಂದ್ರೆ ಗೌರವ ಕೊಟ್ಟಿಲ್ಲದಕ್ಕೆ ಜಿಲ್ಲಾಡಳಿತ ಹಿಡಿತದಲ್ಲಿ ಇಟ್ಕೊಂಡು ಕೆಲಸವನ್ನ ಮಾಡಬೇಕು. ಜಿಲ್ಲಾಧಿಕಾರಿಗಳು ಮಾಡಿರೋದು ಅಕ್ಷಮ ಅಪರಾಧ ಅಂತ ಹೇಳಿದ್ದಾರೆ. ಆದ್ರೆ ಅದಕ್ಕೆ ಮೂಲ ಕಾರಣ ಶಾಸಕ ಸ್ವರೂಪ್ ಪ್ರಕಾಶ್ ರವರು. ಹಾಗಾಗಿ ಇದು ಬಾಲಿಶವಾದಂತಹ ನಡವಳಿಕೆ ಎಂದು ಪ್ರೀತಂ ಗೌಡ ಅವರು ಸ್ವರೂಪ್ ಪ್ರಕಾಶ್ ಅವರ ವಿರುದ್ಧ ಇದೀಗ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಜಿಲ್ಲಾಡಳಿತದ ವಿರುದ್ಧ ಅಂದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಅಲ್ಲಿನ ಜಿಲ್ಲಾಧಿಕಾರಿಗಳೇನಿದ್ದಾರೆ ಅವರು ಬಂದು ಸ್ವಾಗತವನ್ನ ಮಾಡಿಲ್ಲ ಎಂದು ಸ್ವರೂಪ್ ಪ್ರಕಾಶ್ ರವರು ಪ್ರತಿಭಟನೆಯನ್ನ ನಡೆಸಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ Hasana ದಲ್ಲಿ ಮಾಜಿ ಶಾಸಕ ಪ್ರೀತಂ ಜೆ ಗೌಡ ಅವರು ವ್ಯಂಗ್ಯ ಆಡಿದ್ದಾರೆ. ಜನರು ಈಗಾಗಲೇ ಹಲವಾರು ಕಿಲೋಮೀಟರ್ಗಳಿಂದ ಸರದಿ ಸಾಲಿನಲ್ಲಿ ನಿಂತು ತಾಯಿಯ ದರ್ಶನವನ್ನ ಪಡಿತಾ ಇದ್ದಾರೆ. ಜಿಲ್ಲಾಡಳಿತದ ಮುಂಜಾಗ್ರತೆಯಿಂದ ಈ ಹಾಸನಾಂಬ ಜಾತ್ರಾ ಮಹೋತ್ಸವ ಏನಿದೆ ಅದು ತುಂಬಾ ಯಶಸ್ವಿಯಾಗಿ ನಡೀತಾ ಇದೆ. ಆದ್ರೆ ಸ್ಥಳೀಯ ಶಾಸಕರು ಇದಕ್ಕೆ ಇದೀಗ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಹೌದು, ತಪ್ಪು. ಅಂದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರು ಅಲ್ಲಿಗೆ ಆಗಮಿಸಿದಂತಹ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಬಂದು ಅವರನ್ನ ಸ್ವಾಗತ ಮಾಡಬೇಕಿತ್ತು. ಆದ್ರೆ ಇದಕ್ಕೆ ಮೂಲ ಕಾರಣ ಯಾರು? ಮೂಲ ಕಾರಣ ಅಲ್ಲಿನ ಸ್ಥಳೀಯ ಶಾಸಕರಾಗಿರುವಂತಹ ಸ್ವರೂಪ್ ಪ್ರಕಾಶ್ ಅವರೇ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕೆ ಅಂತ ಅಂದ್ರೆ ಸ್ಥಳೀಯ ಶಾಸಕರು ಹಾಸನಾಂಬೆಯ ಪೂರ್ವ ಸಭೆ ಏನ್ ನಡೆಯುತ್ತೆ, ಆ ಯಾವ ಪೂರ್ವ ಸಭೆಯಲ್ಲೂ ಕೂಡ ಇವರು ಭಾಗಿಯಾಗಿಲ್ಲ. ವಿದೇಶ ಪ್ರವಾಸಕ್ಕೆ ಹೋಗಿದ್ರು. ಏನು ಹಾಸನಾಂಬ ದೇವಿಯ ಟೆಂಪಲ್ ಓಪನ್ ಆದಂತಹ ಸಂದರ್ಭದಲ್ಲಿ ಅವರು ಬಂದಿದ್ದಾರೆ. ಡಿಸಿಯನ್ನಾಗ್ಲಿ ಅಥವಾ ಸಚಿವರನ್ನಾಗ್ಲಿ ದೂಷಣೆ ಮಾಡಬಾರ್ದು. ನೀವು ಎಷ್ಟು ಸಚಿವರನ್ನ ಮತ್ತು ಡಿಸಿಯನ್ನ ಭೇಟಿ ಮಾಡಿದ್ದೀರಾ ಹೇಳಿ ಅಂತ ಪ್ರಶ್ನೆ ಮಾಡಿದ್ದಾರೆ. ನಿಮ್ಮ ವೈಯಕ್ತಿಕ ಕೆಲಸಕ್ಕೆ ಸಚಿವರ ಬಳಿ ಹೋಗ್ತೀರಾ? ಹಾಸನಾಂಬೆಯ ಜಾತ್ರೋತ್ಸವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾಕೆ ಹೋಗಿಲ್ಲ? ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ಶಾಸಕರಾಗಿ ನೀವು ಎಷ್ಟು ದಿನ ಬರೋ ಭಕ್ತರ ಸಮಸ್ಯೆಗಳ ಬಗ್ಗೆ ಕೇಳಿದ್ದೀರಾ ಹೇಳಿ? ನಮಗೆ ಗೌರವ ಕೊಡ್ತಿಲ್ಲ ಗೌರವ ಕೊಡ್ತಿಲ್ಲ ಅಂತ ಹೇಳ್ತೀರಾ, ಆದ್ರೆ ನೀವು ಎಷ್ಟು ದಿನ ಹೋಗಿ ಅವರ ಸಮಸ್ಯೆಗಳನ್ನ ಕೇಳಿದ್ದೀರಾ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನೀವು ಆದಷ್ಟು ಬೇಗ ಹೋಗಿ ಜಿಲ್ಲಾಧಿಕಾರಿಗಳ ಬಳಿ ಕ್ಷಮೆಯನ್ನ ಕೇಳಬೇಕು ಅಂತ ತಿಳಿಸಿದ್ದಾರೆ ಪ್ರೀತಂ ಪ್ರೀತಂ ಗೌಡ ಅವರು.
ಹದಿನೈದು ದಿನ ಇಪ್ಪತ್ತು ದಿನದ ಮುಂಚೆ ಹಾಸನಾಂಬದ ಏನೇನ್ ಸಮಸ್ಯೆ ಇದೆ, ಈ ಬಾರಿ ಉತ್ಸವ ಮಾಡೋದಕ್ಕೆ ಕಳೆದ ಬಾರಿ ಸಂಖ್ಯೆ ಹೆಚ್ಚಾಗಿ ಅಸ್ತವ್ಯಸ್ತ ಆಗಿತ್ತು, ಈ ಬಾರಿ ಏನಾಗ್ಬೇಕು ಅಂತ ಹೇಳಿ ಹೇಳಿ ಎಷ್ಟು ಬಾರಿ ನೀವು ಹೋಗಿ ಉಸ್ತುವಾರಿ ಸಚಿವರನ್ನು ಭೇಟಿ ಮಾಡಿದಿರಿ, ಎಷ್ಟು ದಿನ ಸರ್ಕಾರದಲ್ಲಿ ಮನವಿಯನ್ನು ಮಾಡಿದಿರಿ, ಎಷ್ಟು ದಿನ ಡಿ ಸಿ ಅವರೊಟ್ಟಿಗೆ ನೀವು ಚರ್ಚೆ ಮಾಡಿದಿರಿ ಅನ್ನೋದನ್ನ ಮೊದಲು ಹೇಳಿ. ಆಮೇಲೆ ನಿಮಗೆ ಸ್ಪಂದಿಸಿಲ್ಲ, ನಿಮ್ಗೆ ಗೌರವ ಕೊಟ್ಟಿಲ್ಲ ಅಂತ ಹೇಳಿ ಹೇಳಿದ್ರೆ ಪಕ್ಷಾತೀತವಾಗಿ ಇಡೀ ಹಾಸನ ಜನ ನಿಮ್ ಜೊತೆ ನಿಲ್ತಾರೆ. ನಿಮ್ಮ ಕೆಲಸ ಆಗ್ಬೇಕು ಅಂತ ಹೇಳಿ ಹೇಳಿದಾಗ ಸರ್ಕಾರದ ಎಲ್ಲಾ ಮಂತ್ರಿಗಳ ಹತ್ರ ಹೋಗ್ತೀರಿ. ನಿಮ್ಮ ಸಂಜೀವಿನಿ ಬ್ಯಾಂಕಿನ ಸಮಸ್ಯೆ ಆಯ್ತು, ಹಾಸ್ಪಿಟಲ್ ಸಮಸ್ಯೆ ಆಯ್ತು, ಸೌಹಾರ್ದ ಬ್ಯಾಂಕಿನ ಸಮಸ್ಯೆ ಆಯ್ತು ಅಂತ ಹೇಳಿ ಹೇಳಿದ್ರೆ ಉಸ್ತುವಾರಿ ಸಚಿವರುಗಳ ಮನೆಗೆ ಹೋಗಿ ವೈಯಕ್ತಿಕ ಕೆಲಸ ಮಾಡ್ಕೊಳ್ತೀರಿ, ಅಧ್ಯಕ್ಷರಾಗಿ ಮುಂದುವರಿಯೋದಕ್ಕೆ ಏನ್ ಮಾಡ್ಬೇಕು ಅದೆಲ್ಲ ಮಾಡ್ತೀರಿ. ಹಾಸನಾಂಬ ಜಾತ್ರಾ ಮಹೋತ್ಸವ ಅಂತ ಹೇಳಿ ಹೇಳಿದ್ರೆ ಬೇರೆಯವ್ರು ಮಾಡ್ತಾರೆ, ನನಗೇನು, ನಾನು ಹೋಗಿ ಉದ್ಘಾಟನೆಗೆ ಮುಂದೆ ನಿಲ್ಲ ಅಂತದ್ದನ್ನ ಬೇಜವಾಬ್ದಾರಿತನ ತೋರಿಸಿದ್ರೆ ಜನ ಗಮನಿಸ್ತಾ ಇರ್ತಾರೆ. ದಯಮಾಡಿ ನೀವು ಜವಾಬ್ದಾರಿಯನ್ನು ಅರ್ಥಕೊಳ್ಳಿ. ಎರಡೂವರೆ ವರ್ಷ ಆಗಿದೆ ನೀವು ಶಾಸಕರಾಗಿ, ಇದು ಮೂರನೇ ಜಾತ್ರಾ ಮಹೋತ್ಸವ. ನಿಮ್ಮ ಜವಾಬ್ದಾರಿಯನ್ನು ಅರ್ಥಕೊಳ್ಳದೆ ನೀವು ಗೆಸ್ಟ್ ರೀತಿಯಲ್ಲಿ ಅಪಿಯರೆನ್ಸ್ ಕೊಟ್ಟು ಇವಾಗ ನನಗೆ ಗೌರವ ಕೊಡ್ತಿಲ್ಲ ಅಂತ ಹೇಳಿ ಹೇಳಿದ್ರೆ ಒಬ್ರು ಕಂದಾಯ ಸಚಿವರು, ಅದರಲ್ಲೂ ಹಿರಿಯ ಸಚಿವರು, ನನಗೆ ಪಕ್ಷ ಅವರು ಇವರು ಅಂತೇಳಿ ಯಾರು ಹೊಗಳಿ ನನಗೇನು ಆಗ್ಬೇಕಾಗಿಲ್ಲ. ನಾವು ರಾಜಕೀಯವಾಗಿ ಸೈದ್ಧಾಂತಿಕವಾಗಿ ನಮ್ ವಿರೋಧಿ ಕಾಂಗ್ರೆಸ್, ಆದ್ರೆ ಉಸ್ತುವಾರಿ ಸಚಿವರು ಕ್ಯಾಬಿನೆಟ್ನ ಹಿರಿಯ ಮಂತ್ರಿ, ಅವ್ರು ಬಂದರು ಬೆಳಗಿನ ಜಾವ ಎರಡು ಗಂಟೆ ನಾಲ್ಕು ಗಂಟೆಗೆ ಅವ್ರ ಕೈಲಾದ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರೆಲ್ಲ ಸರಿ ಮಾಡಿದ್ದಾರೆ ಅಂತ ನಾನು ಹೇಳೋದಿಲ್ಲ, ಇನ್ನೂ ಅನೇಕ ಬದಲಾವಣೆಗಳು ಮಾಡ್ಕೋಬೇಕು, ಅದನ್ನ ಮಾಡೋಂಥದ್ದು ಮಾಡಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಪ್ರಯತ್ನಕ್ಕೆ ಒಬ್ಬ ಸ್ಥಳೀಯ ಶಾಸಕನಾಗಿ ಎಷ್ಟು ದಿನ ಹೋಗಿ ಹಾಸನಾಂಬ ಜಾತ್ರಾ ಮಹೋತ್ಸವದಲ್ಲಿ ಯಾರ ಭಕ್ತಾದಿಗಳ ಸಮಸ್ಯೆಯನ್ನು ಆಲಿಸಿದ್ದೀರಿ, ಯಾರಿಗೆ ನೀವು ಸ್ಪಂದಿಸಿದ್ದೀರಿ ಅನ್ನೋದನ್ನ ದಯಮಾಡಿ ಹೇಳಿ. ನಾವು ಐದು ವರ್ಷ ಇದ್ವಿ, ಎರಡು ಗಂಟೆ ಮಧ್ಯಾಹ್ನ ನೈವೇದ್ಯದ ಸಮಯದಲ್ಲಿ ಕ್ಯೂ ಅಲ್ಲಿ ನಿಂತಂತ ಭಕ್ತಾದಿಗಳಿಗೆ ನೀರಿಂದ ಹಿಡಿದು ಮಜ್ಜಿಗೆಯಿಂದ ಹಿಡಿದು ಉಪಹಾರ ಕೊಡುವಂತ ಪ್ರಯತ್ನವನ್ನು ಕೂಡ ನಮ್ಮ ಕಾರ್ಯಕರ್ತರು, ನಾನು ಅಂತ ಹೇಳೋದಿಲ್ಲ, ಮಾಡುವಂತ ಕೆಲಸವನ್ನ ಮಾಡಿದ್ವಿ. ಅನ್ನ ದಾಸೋಹ ಹೋಟ್ಲು ಹತ್ತು ಗಂಟೆಗೆ ಮುಚ್ಚುತ್ತೆ, ಎರಡು ಗಂಟೆ ಮೂರು ಗಂಟೆ ತನಕ ದರ್ಶನ ಆಗುತ್ತೆ ಅಂತ ಹೇಳಿ ಹೇಳಿ ನಮ್ಮ ಕಾರ್ಯಕರ್ತರು ಆ ಭಾಗದಲ್ಲಿದ್ದಂತ ಮುಖಂಡರು ಎಲ್ಲರೂ ಸೇರಿ, ನಮ್ಮ ಕಾರ್ಪೊರೇಟರ್ಗಳು ಪುನೀತ್ ಇರ್ಬೋದು, ಪ್ರದೀಪ್ ಅವ್ರು ಇರ್ಬೋದು, ಮಹೇಶ್ ಅವ್ರು ಇರ್ಬೋದು, ಅವರೆಲ್ಲರೂ ಸೇರಿ ಬೆಳಗಿನ ಜಾವ ತನಕ ಅನ್ನದಾಸೋಹ ಮಾಡ್ತಿದ್ರು. ಆ ತರದ ಒಂದ್ ಚಟುವಟಿಕೆ ಕಾಣ್ತಾ ಇಲ್ಲ.